ನಮಸ್ಕಾರ ವೀಕ್ಷಕರೇ, Brahmajnana ಶಂಕರ್ ಪ್ರಸಾದ್ ಗುರುಜಿ ಮಾತಾಡ್ತಕ್ಕಂಥ ನಿಮ್ಮ ಮನೆಯ ಒಳಗಡೆ ಇರ್ತಕ್ಕಂಥ ದೇವರ ಕೋಣೆದ ಬಗ್ಗೆ ಮಾತಾಡ್ತಾ ಇದ್ದೇನೆ. ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ದೇವರ ಕೋಣೆ, ದೇವರ ಮಂದಿರ ಅಂತ ಹೇಳ್ತೀವಿ. ಕೋಣೆ ಅನ್ನೋದಕ್ಕಿಂತ ಮಂದಿರ, ದೇವರ ಮಂದಿರ ಕರೆಕ್ಟ್ ಆಗಿದೆಯಲ್ಲ. ದೇವರ ಗುಡಿ, ದೇವರ ಜಾಗದಲ್ಲಿ 15ರಿಂದ 20 ನಿಮಿಷ ಅರ್ಧ ಗಂಟೆ ಕುಂತು ಧ್ಯಾನ ಮಾಡೋರು, ಪೂಜಾ ಮಾಡೋರು ನಮ್ಮ ಹಿಂದೂ ಧರ್ಮದಲ್ಲಿ ಇವಾಗೂ ಇದ್ದಾರೆ, ಹಿಂದೆನೂ ಮಾಡ್ಕೊಂಡು ಬಂದಿದ್ದಾರೆ. ಅದಕ್ಕೇನ್ ಹೇಳ್ತಾರ, ಧ್ಯಾನದ ಮಂದಿರ, ಧ್ಯಾನದ ಕೋಣಿ, ಧ್ಯಾನದ ದೇವರ ಕೋಣೆ ಅಂತ ಹೇಳ್ತೀವಿ ನಾವು. ಎಷ್ಟೋ ಜನ ಮನೆಯಲ್ಲಿ ಈಗಿನ ಕಾಲದಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ಎಲ್ಲ ಪ್ಯಾಷನ್ಸ್ ಆಗಿಬಿಟ್ಟಿದೆ. ದೇವರ ಕೋಣೆನೇ ಇಲ್ಲ ಮನೆಯಲ್ಲಿ. ಕೆಲವು ಎಕ್ಸಾಕ್ಟ್ಲಿ ಕೆಲವು ಜನ ಮನೆಯಲ್ಲಿ ದೇವರ ಕೋಣೆ ಇಡ್ಬೇಕಂದ್ರೆ ಬಹಳ ಕಷ್ಟ ಆಗಿದೆ. ಯಾವುದೋ ಒಂದು ದೇವರದ ಒಂದು ಚಿಕ್ಕದಾಗಿ ಒಂದು ಪೆಟ್ಟಿಗೆ ತಗೊಂಬಂದು ಆ ಪೆಟ್ಟಿಗೆಯನ್ನು ಒಂದು ಯಾವುದೋ ಒಂದು ಜಾಗದಲ್ಲಿ ಅಡಿಗೆ ಮನೆ ಹೇಳಲ್ಲ, ಬೆಡ್ರೂಮ್ ಹೇಳಲ್ಲ, ಹಾಲು ಹೇಳಲ್ಲ, ಕಿಚನ್ ಹೇಳಲ್ಲ, ಇಂಥ ಮನೆಗಳಲ್ಲಿ ಪೂಜೆಯನ್ನು ಮಾಡ್ತಾ ಇರ್ತಾರೆ. ಅದಕ್ಕೆ ಮನುಷ್ಯನಿಗೆ ಅಷ್ಟ ದರಿದ್ರ ಅಂತ ಹೇಳೋದು. ದೇವರ ಕೋಣೆಯಲ್ಲಿ ಗೊತ್ತಾಗಲ್ಲ, ಬೆಡ್ರೂಮು ಗೊತ್ತಾಗಲ್ಲ, ಹಾಲು ಅಡಿಗೆ ಮನೆ ಗೊತ್ತಾಗೋದಲ್ಲ, ಎಲ್ಲಾದ್ರೂ ಒಂದು ದೇವರ ಪೆಟ್ಟಿಗೆ ಇಟ್ಟು ಪೂಜೆ ಮಾಡ್ತಾರೆ. ಅದು ಯಾವತ್ತಿಗೆ ದಯವಿಟ್ಟು ಮಾಡಕ್ ಹೋಗ್ಬೇಡಿ. ನೀವು ಪೂಜೆ ಮಾಡಿಲ್ಲದ್ರ ಚಿಂತೆ ಇಲ್ಲ, ಆದರೆ ಎಲ್ಲಿ ಬೇಕಲ್ಲಿ ನಾವು ಒಂದು ಹೊಲಸು ಪದಾರ್ಥವನ್ನು ತಿಂದುಕೊಂಡು ಒಂದು ಬೆಡ್ರೂಮಲ್ಲಿ ನಾನಾ ಥರ ಒಂದು ಸಂಪರ್ಕವನ್ನು ಮಾಡಿಕೊಂಡು ದೇವರ ವಿಗ್ರಹವನ್ನು, ದೇವರ ಫೋಟೋವನ್ನು ದೇವರ ಕೋಣೆಯಲ್ಲಿ ಯಾವುದೇ ಕಾರಣಕ್ಕ ಮಂದಿರದಲ್ಲಿರ್ತಕ್ಕಂಥ ದೇವರ ಕೋಣೆ ಮಂದಿರದಲ್ಲಿ ಇರಬೇಕು. ಆಗ ಇದ್ದಿದ್ದು ನಿಜ ಇದ್ದರೆ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಸಿಗುತ್ತೆ. ಪ್ರತಿಯೊಬ್ಬರ ಮನೆಯಲ್ಲಿ ಒಂದು ಮಂತ್ರ ಪಠಣವನ್ನು ಮಾಡ್ತಾರೆ ಕೆಲವು ಜನ. ನೋಡಿ, ಯಾರೋ ಹೇಳಿದಾರ, ಎಷ್ಟೋ ಜನಗಳು ನಮ್ಮ ಹತ್ರ ಗುರುಗಳ ಹತ್ರ ಬಂದಾಗ ನಾನು ಡೈಲಿ ಜಪ ಮಾಡ್ತೀನಿ ಗುರುಗಳೇ, 108 ಟೈಮ್ ಅಂತಾರೆ, 51 ಟೈಮ್ ನಾನು ಜಪ ಮಾಡ್ತೀವಿ ಗುರುಗಳೇ ಅಂತ ಇರ್ತಾರ, ಧ್ಯಾನ ಮಾಡ್ಕೊಂಡು ಕುಂದಿರ್ತೀವಿ ಗುರುಗಳೇ ಅಂತ ಹೇಳ್ತಾರ. ಆ ಮಾಡ್ತಕ್ಕಂಥ ಕಾನ್ಶಿಯೇಷನ್ ಒಳಗಡೆ ಅಂದ್ರೆ ಬುದ್ಧಿ ಮೇಂಡು ಅಲ್ಲಿಗೆ ಮನುಷ್ಯನಲ್ಲಿ ಎಲ್ಲರದು ಒಂದು ಪ್ರಿಯ ಆಗುತ್ತೆ. ಅಂದ್ರೆ ತಾಯಿ, ತಂದೆ, ಅಣ್ಣ, ತಮ್ಮ, ಮನೆ, vastu, ದೇವರು ಎಲ್ಲರಿಗೆ ಒಂದು ಆರಾಧನೆ ಮಾಡ್ತಿರ್ತೀವಿ. ನೋಡಿ, ಮನೇಲಿ ಎಷ್ಟೋ ದೇವರು ಇಟ್ಟಿರ್ತೀವಿ ನಾವು. ಅದು ಮನೆ ದೇವರು ಅಂತ ಒಂದೇ ಇರೋದು, ಕುಲ ದೇವರು ಅಂದ್ರೆ ನಮಗೆ ಕುಲ ಹೆಂಗಿರ್ತಂದ್ರೆ ಹೇಳಿ ಜಾತಿ ಗೋತ್ರ ಅಂತ ಹೇಳ್ತಾರೆ. ಅದಕ್ಕೆ ಒಬ್ಬ ಮನುಷ್ಯನಿಗೆ ಜಾತಿ ಏನಿದ್ದಾಗ ಅದಕ್ಕೆ ಗೋತ್ರ ಇರುತ್ತೆ, ರಾಶಿ ನಕ್ಷತ್ರ ಇರುತ್ತೆ. ಆ ತರದಲ್ಲಿ ಇರ್ತಕ್ಕಂಥ ಒಂದು ನಮಗೆ ಒಂದು ಹೆಸರು ಪ್ರಕಾರದಲ್ಲಿ ಒಂದು ನೇಮ ನಕ್ಷತ್ರದಲ್ಲಿ ಇರುತ್ತೆ. ಯಾವತ್ತಿಗೆ ಪೂರ್ವಕ್ಕೆ ನಾವು ಮುಖ ಮಾಡಬೇಕು, ಪಶ್ಚಿಮಕ್ಕೆ ದೇವರ ಮಂದಿರವನ್ನು ಕಾಣಬೇಕು. ಅಂದ್ರೆ ಪಶ್ಚಿಮಕ್ಕೆ ಬೆನ್ನಿರಬೇಕು, ಪೂರ್ವಕ್ಕೆ ಬೆನ್ನಿರಬೇಕು. ನಾವು ಪಶ್ಚಿಮಕ್ಕೆ ನಾವು ಬೆನ್ನಿರಬೇಕು, ಪೂರ್ವಕ್ಕೆ ಮುಖ ಮಾಡಿ ನಾವು ಪೂಜೆ ಮಾಡ್ತಾ ಇರಬೇಕು. ಅದಕ್ಕೆ ಹಣ, ಲಕ್ಷ್ಮಿ, ಆರೋಗ್ಯ, ಮನೆ ಒಳಗಡೆ ಸಂತೋಷ, ಉಲ್ಲಾಸ, ನೆಂಬಿದೆ ಖಂಡಿತವಾಗಿ ಸಿಗುತ್ತಾ. ಈ ದೇವರ ಕೋಣೆ ಒಳಗಡೆ ಪ್ರತಿಯೊಬ್ಬರ ಮನೆಯಲ್ಲಿ, ಪ್ರತಿಯೊಬ್ಬರ ಮಂದಿರ ಒಳಗಡೆ ಒಂದು ಹೋಮ ಅಂತ ಬರುತ್ತೆ. ಹೋಮ, ಸ್ವಾಸ್ತಿಕ ದೇವರ ಕೋಣೆ ಡೋರಿಗೆ ಹಾಕಿ, ಇಲ್ಲ ದೇವರ ಮಂದಿರ ಮೇಲಗಡೆ ಅಲ್ಲಿ ಒಂದು ಸ್ವಾಸ್ತಿಕ ಹಾಕಿ. ಆ ಜಾಗದಲ್ಲಿ ನೀವು ಹಾಕಿದ್ದು ನಿಜವಾಗಿದ್ದರೆ ನಿಮ್ಮ ಮನೆಯಲ್ಲಿ ಎಲ್ಲ ರೂಮ್ ನೋಡ್ಕೊಂಡು ದೇವರ ಕೋಣೆ ಎಲ್ಲಿದೆ ಅಂತ ಹೇಳ್ತಾರೆ. ಎಲ್ಲ ಮನೆಗಳು ನೋಡ್ತಾರ, ದೇವರ ಕೋಣೆ ಎಲ್ಲಿದೆ, ದೇವರ ಮಂದಿರ ಎಲ್ಲಿದೆಪ್ಪ ನಿಮ್ದು ಅಂತ ಹೇಳ್ತಾರೆ. ಆ ಜಾಗವನ್ನು ನೀವು ಪೂಜೆ ಮಾಡಿದಾಗ ನಿಮಗೆ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಒಂದು ಪ್ರತಿಫಲ ಸಿಗುತ್ತೆ. ನಾವು ಯಾವುದೋ ಒಂದು ಜಾಗದಲ್ಲಿಟ್ಟು ಪೂಜೆ ಮಾಡ್ತೀವಿ, ಯಾವುದೋ ಒಂದು ಫಲ ಸಿಗ್ತದಂದ್ರೆ ನಮ್ಮ ಜೀವನದಲ್ಲಿ ನಾವು ಏನು ಮಾಡೋಕ್ಕಾಗೋದಿಲ್ಲ ಅನ್ನೋ ಪ್ರಸಂಗ ಬರುತ್ತೆ. ದೇವರು ಅನ್ನೋದು ಪ್ರತಿಯೊಬ್ಬರಿಗೆ ನೋಡಿ, ಬೆಳಗ್ಗೆ ಎದ್ದ ತಕ್ಷಣ ನಾವು ನಾಮ ತಗೊಂತೀವಿ. ನಾಮ ಅಂದ್ರೆ ಈಶ್ವರಗೆ ಪೂಜೆ ಮಾಡ್ತೀವಿ, ವಿನಾಯಕನಿಗೆ ಪೂಜೆ ಮಾಡ್ತೀವಿ, ಸೂರ್ಯನಾರಾಯಣಿಗೆ ಪೂಜೆ ಮಾಡ್ತೀವಿ. ಎದ್ದ ತಕ್ಷಣ ಯಾವುದು ಸಂದರ್ಭದಲ್ಲಿ ಏನೇನು ಮಾಡಬೇಕು ಅದು ನಾವು ಮಾಡಿ ಮುಗಿಸ್ತೀವಿ. ಅದರಿಂದ ಒಂದು ದೇವರದ ಒಂದು ಧ್ಯಾನ ಮಂದಿರವನ್ನು ಇರಬೇಕು ಪ್ರತಿಯೊಂದು ಮನೆಯಲ್ಲಿ. ಆ ಮಂದಿರದಲ್ಲಿ ಒಂದು ಸ್ವಾಸ್ತಿಕ್ ಇರಬೇಕು. ಆ ಥರದಲ್ಲಿ ನೀವು ಒಂದು ಪೂಜೆ ಮಾಡಿಕೊಂಡು ಒಂದು ಮಂತ್ರ ಪಠಣೆ ಮಾಡಿ, ಒಂದು ಧ್ಯಾನ ಮಾಡಿ, ನಿಮ್ಮ ಮನೆ ಒಳಗಡೆ ಧನಪ್ರಾಪ್ತಿ, ಆರೋಗ್ಯ, ಹಣಕಾಸಿನ ಬಗ್ಗೆ, ಸಾಲಬಾಧೆ, ಕುಟುಂಬದ ಬಗ್ಗೆ ಅದು ಖಂಡಿತ ಖಂಡಿತ ಪರಿಹಾರ ಆಗುತ್ತೆ. ಇನ್ನು ಹೆಚ್ಚಿನ ಹೆಚ್ಚಿನ ಬಗ್ಗೆ ನೀವು ತಿಳ್ಕೋಬೇಕಾದ್ರೆ, ಹೆಚ್ಚಿನ ಹೆಚ್ಚಿನ ಯಾವರದ ಬಗ್ಗೆ ನೋಡ್ಕೋಬೇಕಾದ್ರೆ ನಿಮ್ಮ ಯೂಟ್ಯೂಬ್ ತೆರೆ ಮೇಲೆ ನಂಬರ್ ಬರ್ತಾ ಇದೆ. ಆ ನಂಬರ್ಗೆ ನೀವು ಕರೆ ಮಾಡಿ ಮತ್ತು ನಾವು ಮಾಡ್ತಕ್ಕಂಥ ಪ್ರೋಗ್ರಾಮ್ ಕಮಿಟ್ಮೆಂಟ್ ಮಾಡಿ ಹತ್ತಾರು ಜನ, ಸಾವಿರಾರು ಜನ, ಲಕ್ಷಾಂತರ ಜನಗಳಿಗೆ ಒಂದು ಒಳ್ಳೇದಾಗಲಿ. ಯಾಕಂದ್ರೆ ಇವಾಗ ಮೀಡಿಯಾ ಪ್ರತಿಯೊಬ್ಬರು ಮುಂದರಿದು ಬಿಟ್ಟಿದೆ, ಇಂಟರ್ನೆಟ್ ಎಲ್ಲ ಮುಂದರಿದಿದೆ. ಎಲ್ಲರಿಗೆ ಒಳ್ಳೇದಾಗಬೇಕನ್ನೋದು ನಾವು Brahmajnana ಶಂಕರ್ ಪ್ರಸಾದ್ ಗುರೂಜಿ ಮಾತಾಡ್ತಕ್ಕಂಥ ವಿಚಾರಗಳು. ಇನ್ನೂ ಹೆಚ್ಚಿನ ಹೆಚ್ಚಿನ ಬಗ್ಗೆ ತಿಳ್ಕೊಬೇಕಪ್ಪ ಅಂದ್ರೆ ಒಂದು ಕಾಲ್ ಮಾಡಿ. ನಿಮ್ಗೆ ಜಾತಕದಲ್ಲಿ ದೋಷ ಇದೆನಾ, ಸತಿಪತಿಯಲ್ಲಿ ದೋಷ ಇದೆನಾ, ಮನೆ vastu ದೋಷ ಇದೆನಾ, ಮನೆ ಮಂದಿರದಲ್ಲಿ ಏನೇನೋ ಸಮಸ್ಯೆ ಇದೆ, ಅದು 100ಕ್ಕೂ 100 ನಮ್ಮ ಕಡೆ ಪರಿಹಾರ ಸಿಗುತ್ತೆ. ಎಲ್ಲರಿಗೆ ಒಳ್ಳೇದಾಗಲಿ. Brahmajnana ಶಂಕರ್ ಪ್ರಸಾದ್ ಗುರೂಜಿ, ನಮಸ್ಕಾರ.